ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ದೇವರಿಗೆ ಸ್ಮರಿಸುತ್ತಾ, ಓಂ ಶಕ್ತಿ ದೇವರಿಗೆ ಸ್ಮರಿಸ್ತಾ, ಏನು ಈ ದಿನ ನಮ್ಮ ಗ್ರಾಮದಲ್ಲಿ ಎಲ್ಲ ಪಕ್ಷಾತೀತವಾಗಿ ಮಾಲೆಧಾರೆ ಹಾಕ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ಥರ ಪಕ್ಷ ಇಲ್ಲ. ಪ್ರತಿ ವರ್ಷದಂತೆ ಈ ವರ್ಷನೂ ನಾನು ಸಹ ಐದನೇ ವರ್ಷ ನನ್ನ ಸ್ವಂತ ದುಡಿಮೆ, ನನ್ನ ಕುಟುಂಬದ ದುಡಿಮೆ, ನಮ್ಮ ಅಣ್ಣನೂ ಸೇರ್ತಾರೆ ಕುಟುಂಬದ ದುಡಿಮೆಯಿಂದ ನನ್ನ ಸ್ವಂತ ಖರ್ಚಲ್ಲಿ ಬಸ್ ಕಳಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ರಾಜಕೀಯ ಇಲ್ಲ. ಎಲ್ರಿಗೂ ಒಳ್ಳೇದಾಗಬೇಕು, ಗ್ರಾಮದಕ್ಕೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು ಅಂತ ಇದು ನನ್ನ ಹೋದ್ಸಲ ಈಗ ಚುನಾವಣೆಯಲ್ಲಿ ಗೆಲ್ಸಿದ್ದಾರೆ. ಅದಕ್ಕೆ ಏನಾದರೂ ನಂದು ಒಂದು ಚಿಕ್ಕ ಕಾಣಿಕೆ ಇರಬೇಕು, ನನ್ನ ಗ್ರಾಮಕ್ಕೆ ಏನಾದರೂ ಒಂದು ಕೊಡುಗೆ ಇರಬೇಕು ಅಂತ ನಾನು ಒಂದು ಸಣ್ಣ ಕೊಡುಗೆಯಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಬಸ್ ಕಳಿಸ್ತಾ ಇದ್ದೀನಿ. ನಮಗೂ ಒಳ್ಳೇದಾಗತ್ತೆ, ದೇವ್ರಿಗೂ ಒಂದು ಸೇವೆ ಮಾಡ್ದಂಗಾಗತ್ತೆ, ಊರಿನ ಗ್ರಾಮಸ್ಥರಿಗೂ ಒಂದು ಸೇವೆ ಮಾಡ್ದಂಗಾಗತ್ತೆ ಅಂತ ನಾನು ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಪಕ್ಷ ಇಲ್ದಿರ ನನ್ನ ಗ್ರಾಮಸ್ಥರ ಹಿರಿಯರನ್ನ ಕರ್ಕೊಂಡು ಹುಡುಗರನ್ನೆಲ್ಲ ಕರ್ಕೊಂಡು ನಾನು ಈ ಕಾರ್ಯವನ್ನು ಪ್ರತಿ ವರ್ಷ ಅಂತ ಈ ವರ್ಷನೂ ಮಾಡ್ತಾ ಇದ್ದೀನಿ. ಕೊರೋನಾ ಇರೋದ್ರಿಂದ ಎಲ್ಲರೂ ಮುಂಜಾಗ್ರತೆ ಮಾಸ್ಕ್ ಹಾಕೊಂಡು ನಿಮ್ಗೆಲ್ಲ ಒಳ್ಳೇದಾಗಬೇಕು. ಇನ್ನ ಮುಂದೆ ನಮ್ಮ ಗ್ರಾಮದಲ್ಲಿ ಯಾವುದೇ ಅಶಾಂತಿ ಆಗದಿರ ಊರಲ್ಲಿ ಸುಖಕರವಾಗಿರ್ಬೇಕು ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಬಂದಿದ್ದಾರೆ, ಅಲ್ಲೊಂದು ಜಾಗ ಇದೆ, ಅದನ್ನ ಊರಿನ ಹಿರಿಯರ ಹತ್ರ ಎಲ್ಲರ ಕುತ್ಕೊಂಡು ಎಲ್ಲರೂ ಕುಳಿಸ್ಬಿಟ್ಟು ನೀವೆಲ್ಲ ಒಂದ್ ದಿವ್ಸ ನೀವೆಲ್ಲ ಈಗ ಕ್ಷೇಮವಾಗಿ ಹೋಗ್ಬಿಟ್ಟು ಬನ್ರಿ. ನೀವು ಬಂದಿದ್ದ ಒಂದು ವಾರದಲ್ಲಿ ನೀವೆಲ್ಲ ಒಂದ್ ದಿವ್ಸ ಸೇರ್ಬೇಕು, ದೇವಸ್ಥಾನದ ಹತ್ರ ಕುತ್ಕೊಳ್ಳೋಣ.
ಹೌದಿಲ್ಲಮ್ಮ, ಇಲ್ಲೇ ಹಾಕೊಂಡ್ರೆ ಒಳ್ಳೇದು. ಸೇರಿದ್ರೆ ಎಲ್ಲನೂ ಒಂದು ಜಾಗದಲ್ಲಿ
ನಿಮ್ಗೆ ಎಲ್ಲ ಅನುಕೂಲ ಆಗತ್ತೋ ಅಲ್ಲಿ ಒಂದು ಮಾಡ್ಕೊಡೋಕೆ ನಾನೆಲ್ಲ ನಮ್ಮ ಜೊತೆ 4 ಜನ ಸದಸ್ಯರು ಇದ್ದಾರೆ, ಎಲ್ಲರನ್ನೂ ಕರೆದು ಒಟ್ಟಾಗಿ ಗ್ರಾಮಸ್ಥರ ಹಿರಿಯನ್ನೆಲ್ಲ ಸೇರಿಸಿ ಹುಡುಗರನ್ನ ಎಲ್ಲರನ್ನೂ ಕರೆಸಿ ನಾವು ಚರ್ಚೆ ಮಾಡ್ಬಿಟ್ಟು ನಿಮ್ಗೆ ಈ ಒಂದು ಮುಂದಿನ ವರ್ಷದಲ್ಲಿ ಅದನ್ನ ಶತಪ್ರಯತ್ನ ನಾವು ದೇವಸ್ಥಾನ ಕಟ್ಟಕ್ಕೆ ಪ್ರಯತ್ನ ಮಾಡೋಣ ಅಂತ.
ಒಂದು ಜಾಗ ವ್ಯವಸ್ಥೆ ಮಾಡ್ಕೊಡ್ತೀವಿ.
ದಯವಿಟ್ಟು ಇದ್ರಲ್ಲಿ ಯಾವುದೇ ರಾಜಕೀಯ ಮಾಡೋದಿಲ್ಲ. ನೀವು ಎಲ್ಲಿ ಜಾಗ ಹೇಳಿದ್ರೆ ಅದಕ್ಕೆ ನಾವು ಕಟ್ಕೊಡೋಕ್ಕೂ ರೆಡಿ ಇರ್ತೀವಿ.
ಯಾವುದು ಇಲ್ಲ.
ಅದ್ರ ಜೊತೆಗೆ ನಮ್ಮ ಕೈಲಿ ಏನು ಸಹಾಯ ನಿಮ್ಗೆ ಬೇಕೋ ನಾವು ಗ್ರಾಮಸ್ಥರೆಲ್ಲ ಸೇರಿ ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಈ ಮುಖಾಂತರ ಎಲ್ಲರ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ.
ಬಿಡ್ಲಿ, ಅದು ಇವಾಗ ಹೇಳ್ಬೇಡ.
ಓಂ ಶಕ್ತಿ ದೇವರಿಗೆ ಒಂದು ನಮಸ್ಕಾರ. ಇಲ್ಲಿ ಊರಿನ ಪ್ರಮುಖ ಕಾರ್ಯಗಳಲ್ಲಿ ನಮ್ಮ ಚಂದ್ರಪ್ಪನವರು ಮತ್ತು ಉಪಾಧ್ಯಕ್ಷರಾದಂಥ ಚಂದ್ರಪ್ಪ ಮತ್ತು ಚೌಡಪ್ಪನವರು ಅಧ್ಯಕ್ಷರು, ಅವರ ಘನ ಅಧ್ಯಕ್ಷತೆಯಲ್ಲಿ ಊರಿನ ಒಂದು ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ದೇವರ ಕೆಲಸಗಳು ಸಹ ಪೂರ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಬಹಳ ಸಂತೋಷ ಆಗುತ್ತೆ. ಪ್ರತಿ 5 ವರ್ಷದಿಂದ ಓಂ ಶಕ್ತಿ ದೇವಸ್ಥಾನ ಬೇರೆ ಬೇರೆ ದೇವಸ್ಥಾನಗಳಿಗೆ ಸಹ ಕಳಿಸ್ತಾ ಇದ್ದಾರೆ.
ರಾಜೇಂದ್ರ.
ನಿಜವಾಗ್ಲೂ ಹೇಳಬೇಕು ಅಂದರೆ ನೀರಿನ ಸೌಕರ್ಯ, ನೈರ್ಮಲ್ಯ ಮತ್ತು ಕ್ರೀಡೆಗಳು ಇತ್ಯಾದಿಗಳನ್ನು ಸತತವಾಗಿ ಪಕ್ಷಾತೀತ ಇಲ್ಲದೆ ದುಡಿದಿರುವುದರಿಂದ ನಮಗೆ ಸಂತೋಷ ಆಗುತ್ತೆ. ಚಂದ್ರಪ್ಪನವ್ರಿಗೆ ಅಲ್ಲ, ಇಡೀ ನಮ್ಮ ಸುತ್ತಮುತ್ತಲು ಗ್ರಾಮಗಳಿಗೂ ಮಾದರಿಯಾಗಿದೆ ಈ ಗ್ರಾಮ ಪಂಚಾಯಿತಿ. ಇಷ್ಟು ಹೇಳಿ ನಾನು ಈ ಓಂ ಶಕ್ತಿ ಇವರಿಗೆಲ್ಲ ಒಳ್ಳೆಯ ಸುಖಕರವಾಗಿ ತರಲಿ, ಒಳ್ಳೆಯ ಸಂಪತ್ತನ್ನು ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹೆ ತನ್ನೋ ದುರ್ಗಿ ಪ್ರಚೋದಯಾತ್. ಈ ದಿವಸ ಓಂ ಶಕ್ತಿ ನಮ್ಮ ಗ್ರಾಮದಲ್ಲಿ ವರ್ಷ ವರ್ಷನೂ ಮಾಲೆ ಎಲ್ಲ ಹಾಕಿ ಓಂ ಶಕ್ತಿ ಯಾತ್ರೆಗೆ ಇವತ್ತು ಹೋಗ್ತಾ ಇದ್ದಾರೆ. ಆದ್ದರಿಂದ ಅವ್ರ ಕುಟುಂಬಕ್ಕೆ ಆಯುಷು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಧನಧಾನ್ಯ ಅಷ್ಟೈಶ್ವರ್ಯನ ಅನುಗ್ರಹ ಆಗಲಿ, ಹಾಗೆ ಅವರು ದೀರ್ಘ ಸುಮಂಗಲ್ಯವಾಗಿರಲಿ ಅಂತೇಳಿ ಮಹಾಕಾಳಿ ಮಹಾಲಕ್ಷ್ಮಿಯಾದ ಸ್ವರೂಪಿಣಿಯಾದಂತಹ ಓಂ ಶಕ್ತಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಆದ್ದರಿಂದ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಗ್ರಾಮಸ್ಥರಿಗೂ ಒಳ್ಳೆಯದನ್ನಾಗಲಿ, ಎಲ್ಲರಿಗೂ ಸನ್ಮಂಗಳವನ್ನಾಗಲಿ ಅಂತೇಳಿ ದಿವಸ ಪ್ರಾರ್ಥನೆ ಮಾಡಿದರು. ಎಲ್ಲರೂ ಸುಭಿಕ್ಷವಾಗಿರಲಿ.
ನಮ್ಮೂರಿನಿಂದ ನಮಗೆಲ್ಲ ಆದಷ್ಟು ಜಾಸ್ತಿ ಸುತ್ತಮುತ್ತ ಹಳ್ಳಿಗಳಿಗೂ ನಮಗೂ ಎಲ್ಲ ಜಾಸ್ತಿ ಸಹಕಾರ ಮಾಡ್ತಾ ಇದ್ದಾರೆ ಚಂದ್ರಪ್ಪನವರು. 5 ವರ್ಷದಿಂದ ಓಂ ಶಕ್ತಿ ಬಸ್ಸುಗಳು ಇನ್ನೂ ಬೇರೆ ಬೇರೆ ಅದೇ ಅಂತಲ್ಲ, ಬೇರೆ ಬೇರೆ ಇದಕ್ಕೆಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ ನಮಗೆ. ಅವ್ರಿಗೆ ಭಗವಂತ ಓಂ ಶಕ್ತಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಬೇಡ್ಕೊಳ್ಳುತ್ತೀನಿ.
ಪ್ರತಿ ವರ್ಷದಂತೆ ಈ ಸಾರಿನೂ ಮಹಿಳೆಯರು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಇದರ ಒಂದು ನೇತೃತ್ವವನ್ನು ನಮ್ಮ ಗ್ರಾಮ ಪಂಚಾಯತ್ 5ನೇ ವರ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಚಂದ್ರಪ್ಪನವರು ನೇತೃತ್ವ ವಹಿಸಿಕೊಂಡು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಚಂದ್ರಪ್ಪನವರು ಇವತ್ತು ಉತ್ತನೂರು ಹಾಗೂ ಸುತ್ತಮುತ್ತಲು ಗ್ರಾಮಗಳಿಂದ ಓಂ ಶಕ್ತಿ ದೇವಸ್ಥಾನಕ್ಕೆ ಮಹಿಳೆಯರೆಲ್ಲ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಈ ಸಂದರ್ಭದಲ್ಲಿ ದೇವರು ಒಳ್ಳೆಯ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮಗೆಲ್ರಿಗೂ ಸಹ ನಾವು ವಂದಿಸ್ತಾ ಇದ್ದೀವಿ. ಅದೇ ರೀತಿ ಈ ಗ್ರಾಮದಲ್ಲಿ ಉಪಾಧ್ಯಕ್ಷರು ಚಂದ್ರಪ್ಪನವರು ಉಪಾಧ್ಯಕ್ಷ ಆದಾಗಿನಿಂದ ಗ್ರಾಮದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ನೀರಿನ ಸಮಸ್ಯೆ, ರಸ್ತೆಗಳು ಮತ್ತು ನೈರ್ಮಲ್ಯದ ಬಗ್ಗೆ, ಕರೋನಾದ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟು ಈ ಗ್ರಾಮ ಮತ್ತು ಈ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಂದು ರೀತಿಯ ಅವೇರ್ನೆಸ್ ತಂದು ಜನಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಎಲ್ಲ ಮಹಿಳೆಯರಿಗೂ ಓಂ ಶಕ್ತಿ ಮಾಲೆ ಹಾಕಿ ಎಲ್ಲರೂ ದೈವಭಕ್ತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಹಾಗೂ ನಿಮ್ಮಗಳ ಶ್ರೇಯಸ್ಸಿಗಾಗಿ ಭಕ್ತಿ ಭಾವದಿಂದ ದೇವರನ್ನು ಧ್ಯಾನ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಸುಖಕರವಾಗಿ ಪುನಃ ಸ್ವಸ್ಥಾನಕ್ಕೆ ಸೇರ್ತೀರಾ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ನಿಮಗೆಲ್ಲ ಆ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೀನಿ.
ಪ್ರತಿ ವರ್ಷ ಈ ಊರಿಂದ 2 ಬಸ್ಸುಗಳನ್ನ ಚಂದ್ರಪ್ಪನವ್ರು ಕಳಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಇನ್ನು ಅಭಿವೃದ್ಧಿ ಹೊಂದಬೇಕು. ಭಕ್ತಾದಿಗಳಿನ್ನ ಜಾಸ್ತಿ ಜಾಸ್ತಿ ಜನ ಮಾಲೆ ಹಾಕ್ಕೊಂಡು ದೇವರ ದರ್ಶನಕ್ಕೆ ಹೋಗಿ ಸುಖವಾಗಿ ಬರಬೇಕು. ಆದರೆ ಕರೋನಾ ಅನ್ನೋ ಒಂದು ಭೀತಿ ಇದೆ. ಎಲ್ಲರೂ ಮಾಸ್ಕ್ಗಳು ಹಾಕ್ಕೊಳ್ಳಿ, ಹುಷಾರಾಗಿರಿ, ಎಚ್ಚರಿಕೆಯಾಗಿರಿ, ಆರೋಗ್ಯವಂತರಾಗಿ ಜ್ಞಾನವಂತರಾಗಿ ನಿಮ್ಮ ಕೋರಿಕೆಗಳು ಈಡೇರಿಸ್ಕೊಂಡು ನಮ್ಮ ಮುಖಂಡರು ಇವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಎಲ್ಲ ಹರಿಸ್ಕೊಂಡು ವಾಪಸ್ ಬರಬೇಕು ಅಂತ ಬೇಡ್ಕೊತೀನಿ.
ಆಮೇಲೆ ತಕೊಳ್ಳೋಣ ಇರು.
मैं तो सुनता है।
ಸಮರ್ಪಯಾಮಿ. ಓಂ ಮಾ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.